Hello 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 ದಯವಿಟ್ಟು ಕಲಾವಿದರು ತಮ್ಮ ಬ್ಯಾಂಡ್ ಬಾಜಾವನ್ನ ತೆಗೆಸಿಕೊಳ್ಳಬೇಕಾಗಿ ಕೋರಿಕೆ. ದಯವಿಟ್ಟು ಕಲಾವಿದರಲ್ಲಿ ವಿನಂತಿ, ಕಲಾವಿದರು ನಮ್ಮ ವಾಹನದ ಚಾಲಕರು ಸೌಂಡ್ ಅನ್ನ ಕಡಿಮೆ ಮಾಡಬೇಕಾಗಿ ಕೋರಿಕೆ. Sound sound please. ಜಿಲ್ಲಾ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ವಿವಿಧ ಶಾಲಾ ಕಾಲೇಜುಗಳ ಸಮುಚ್ಚಯ ಜೊತೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಇವತ್ತ ಘರ್ ಘರ್ ತಿರಂಗ ಅಂತಕ್ಕಂಥ ಮನೆ ಜಿಲ್ಲಾಧಿಕಾರಿಗಳ ಸದಾಶಯದಂತೆ ಇವತ್ತ ಸಾಗರೋಪಾದಿಯಲ್ಲಿ ಜನ ಮೈಸೂರು ಕ್ರಾಸಿಂದ ನೆಹರು ಕ್ರೀಡಾಂಗಣಕ್ಕೆ ಬಂದು ತಲುಪಿದ್ದೇವೆ. ದಯವಿಟ್ಟು ನಾನು ಎಲ್ಲ ಮಕ್ಕಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ದಯವಿಟ್ಟು ಕೇವಲ ಒಂದು ಹತ್ತು ನಿಮಿಷ ಸಾಂಕೇತಿಕವಾಗಿ ಮಾತನಾಡಿದರೆ ಎಲ್ಲ ಮಕ್ಕಳಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಮುಖ್ಯ ವೇದಿಕೆಯ ಎದುರುಗಡೆ ಆಯಾ ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಅಥವಾ ಪದವಿ ಇರ್ಬೋದು, ಪದವಿ ಪೂರ್ವ ಎಲ್ಲ ಮಕ್ಕಳು ತಮ್ಮ ತಮ್ಮ
ಸಂಸ್ಕೃತಿ ಇಲಾಖೆ ಜೊತೆಗೆ ಅನೇಕ ಪದವಿ ಪೂರ್ವ ಕಾಲೇಜುಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಕೈ ಜೋಡಿಸಿದ್ದು, ಇಂದಿನ ಈ ಹರ್ ಘರ್ ತಿರಂಗಕ್ಕೆ ಚಾಲನೆಯನ್ನ ನಮ್ಮೆಲ್ಲರ ನೆಚ್ಚಿನ ಜನಪರ ಮತ್ತು ಜೀವಪರ ಕಾಳಜಿಯ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಂತ ಶ್ರೀಮತಿ ಶಿಲ್ಪಾ ಮೇಡಮ್ ಅವರು ಈ ಸಮಾರಂಭಕ್ಕೆ ಚಾಲನೆ ನೀಡಲಿದ್ದಾರೆ. ಜೊತೆಗೆ ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಂತ ಡಾಕ್ಟರ್ ಗಿರೀಶ್ ಬದನೆ ಸರ್ ಅವರು ತಮ್ಮ ಜೊತೆಗಿದ್ದಾರೆ. ಬಂದಂತ ಎಲ್ಲ ಅತಿಥಿ ಮಾನ್ಯರಿಗೂ ಈ ಸಂದರ್ಭದಲ್ಲಿ ನಮ್ಮ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಂತ ವಿಕ್ರಮ್ ಸಿಂಧೆ ಅವರು ಸರ್ವರಿಗೂ ಸ್ವಾಗತಿಸಬೇಕಂತ ಹೇಳಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರೂ ಕೂಡ ನಮಸ್ಕಾರಗಳು. ಇವತ್ತಿನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ.